ಕಾಡಂಚಿನ ಪ್ರದೇಶಗಳಲ್ಲಿ ಹೆಚ್ಚಾಗುತ್ತಿರುವ ಮಾನವ ವನ್ಯಜೀವಿ ಸಂಘರ್ಷ ತಡೆಗಟ್ಟುವ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಸಹಯೋಗದಲ್ಲಿ ಆಯೋಜಿಸಿರುವ ಸಹಬಾಳ್ವೆಯ ಸಹಪಥ ವನ್ಯಜೀವಿ ಸಂರಕ್ಷಣಾ ಅಭಿಯಾನಕ್ಕೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಬೆಂಗಳೂರಿನಲ್ಲಿಂದು ಚಾಲನೆ ನೀಡಿದರು. ರಾಜಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವನ್ಯಜೀವಿ ಮತ್ತು ಪರಿಸರ ತಜ್ಞರಾದ ಡಾ ಸಂಜಯ್ ಗುಬ್ಬಿ, ಎಲ್ಎಲ್ ಶ್ರೀಕಾಂತ್, ಸುಭಾಷ್ ಚಂದ್ರ ಮತ್ತಿತರರನ್ನು ಸನ್ಮಾನಿಸಿದರು. ಈ ವೇಳೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ಚಿತ್ರನಟ ಗಣೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Shri Deepak M.
ಬಳಿಕ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್, ಸಮಾಜದಲ್ಲಿ ವನ್ಯಜೀವಿ ಮತ್ತು ಸಂರಕ್ಷಣೆ ಬಗ್ಗೆ ಜಾಗೃತಿ ಮೂಡಿಸುವಲ್ಲಿ ಈ ಅಭಿಯಾನ ಮಹತ್ವದ್ದಾಗಿದೆ. ಭಾರತೀಯ ಸಂಸ್ಕೃತಿ ಮತ್ತು ಪುರಾಣಗಳಲ್ಲಿ ವೃಕ್ಷಗಳು, ಪ್ರಾಣಿ ಪಕ್ಷಿಗಳಿಗೆ ಪೂಜನೀಯ ಸ್ಥಾನ ನೀಡಲಾಗಿದ್ದು, ನದಿ, ಪರ್ವತ ಸೇರಿದಂತೆ ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದರು.
अनेक दुर्लभ प्रजातियां पाई जाती है। इन सबकी रक्षा केवल कानून या सरकारी प्रयासों से ही संभव नहीं है। इसके लिए हम सहभागिता, शिक्षा और जागरूकता की कोशिश करेंगे, तभी ये सफल हो गई।
ಈಶ್ವರ್ ಖಂಡ್ರೆ, ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಗೂ ನಮ್ಮಂತೆಯೇ ಬದುಕುವ ಹಕ್ಕಿದೆ. ನಮ್ಮದು ಜೀವ ವೈವಿಧ್ಯತೆಗಳನ್ನೊಳಗೊಂಡ ಸಂಪದ್ಭರಿತ ರಾಜ್ಯವಾಗಿದ್ದು, ಅರಣ್ಯ, ವನ್ಯಜೀವಿ ಸೇರಿದಂತೆ ಎಲ್ಲವನ್ನೂ ಸಂರಕ್ಷಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ ಎಂದು ಹೇಳಿದರು.
ಈಗ ಕಾಂಕ್ರೀಟ್ ಜಂಗಲ್ ಥರ ಆಗ್ಬಿಟ್ಟಿದೆ, ಸಂಚಾರ ದಟ್ಟಣೆ ಆಗ್ತಾ ಇದೆ ಸುಮಾರು. ಇವೆಲ್ಲವೂ ನೋಡಿ ನಾವು ಮುಂದಿನ ಪೀಳಿಗೆಗೆ ಇರುವಂಥ ಒಂದೇ ಒಂದು ಭೂಮಿ, ಇದನ್ನು ಆರೋಗ್ಯಕರವಾಗಿ ಹಸ್ತಾಂತರ ಮಾಡುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅಂತ ಹೇಳಿದ್ರೆ ಅರಣ್ಯ ಪರಿಸರ ಪ್ರಕೃತಿ ನಾವು ಸಂರಕ್ಷಣೆ ಮಾಡಲೇಬೇಕು ಅನ್ನುವಂಥದ್ದು ನಾವೆಲ್ಲರೂ ಅದಕ್ಕೆ ಸಂಕಲ್ಪ ಮಾಡಬೇಕಾಗಿದೆ.
ಚಿತ್ರನಟ ಗಣೇಶ್, ಕಾಡು ಇದ್ದರೆ ನಾಡು, ಸದಾ ಕಾಡಿನೊಟ್ಟಿಗೆ ಇರಬೇಕು. ಮುಂದಿನ ಪೀಳಿಗೆಗೆ ಅರಣ್ಯ ಸಂರಕ್ಷಿಸಲು ಇಂದು ನಾವು ಅರಣ್ಯ ಸಂರಕ್ಷಣೆಗೆ ಮುಂದಾಗಬೇಕಾಗಿದೆ ಎಂದರು.
ಹೊರತಾಗಿ ಕಥೆಗಳೇ ಇಲ್ಲ. ಇವತ್ತಿನ ಸಮಾಜದಲ್ಲೂ ಅಷ್ಟೇ, ಕಾಡನ್ನು ಉಳಿಸ್ಕೊಂಡ್ರೆ ನಾವುಗಳು ಒಂದು ದಂತಕಥೆಯಾಗಿ ನಿಲ್ಬೋದು. ಮುಂದಿನ ಪೀಳಿಗೆಗೂ ಕಾಡು ಹೀಗಿತ್ತು, ಹೀಗಿದೆ, ಹೀಗೇ ಇರಬೇಕು ಅನ್ನೋದನ್ನು ಕೂಡ ತಲುಪಿಸ್ಬೋದು ಅನ್ನೋದು ನನ್ನ ಭಾವನೆ.